ಹೈಕಮಾಂಡ್ ಇದ್ದಾರಾ ನಿನ್ನೇನ ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಸ್ವಂತ ರಾಜನ್ ಅವ್ರು ಸೊ ಏನಾಗಿದೆ ಅಂತ ಆಗ್ಲಿಕ್ಕೆ ಅದಕ್ಕೆ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಬೇಕಾಯ್ತು ಅವ್ರು ಕೂಡ ಹೇಳಿದಾರೆ ಡೆಲ್ಲಿ ಹೋಗ್ತೀನಿ ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡ್ತೀನಿ ಅಂತಾರೆ ಈಗ ಅವ್ರು ಹೇಳಿದಾರೆ ಅವ್ರ ಹೇಳಿಕೆ ಕೊಟ್ರೆ ಅದಕ್ಕೆ ಉತ್ತಮ ಉತ್ತಮವಾಗಿರ್ತದೆ ಹೇಳಿದಾರೆ ಅದ್ ಆಮ್ಯಾಗ ಅಂತ ಹೇಳಿದಾರೆ ಅದ್ರ ಸೆಕೆಂಡ್ ಸ್ಟೇಜ್ ಅದ ಫಸ್ಟ್ ಸ್ಟೇಜ್ ಎಲ್ಲ ಈಗ ಮಲ್ ಡೆಲ್ಲಿಗೆ ಹೋಗಬೇಕು ಏನಾಗಿದೆ ಅವರು ಹೈಕಮಾಂಡ್ ಗೆ ಕನ್ವಿನ್ಸ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಬೇಕು ರಾಜಣ್ಣ ಅವ್ರ ಹಿಂದೆ ಒಂದು ದೊಡ್ಡ ಸಮುದಾಯ ಇದೆ ಸೀನಿಯರಿಟಿ ಇದೆ ಅವ್ರನ್ನ ವಜಾ ಮಾಡಿದ ರೀತಿ ಸರಿ ಇಲ್ಲಾ ಅಂತ ನೋಡಿ ಅದು ಈಗ ಆಗಿದೆ ಇನ್ನ ಅದ್ರ ಬಗ್ಗೆ ವ್ಯಾಖ್ಯಾನ ಮಾಡ್ಲಿಕ್ಕೆ ಹೇಳಲಿಕ್ಕೆ ಆಗೋಲ್ಲ ಬಂದ ಮುಂದಿನ ನೋಡೋಣ ಅದ್ರ ಬಗ್ಗೆ ತಿಳಿ ಮಾಡ್ಲಿಕ್ ಮಲ್ ಪ್ರಯತ್ನ ಮಾಡೋಣ ಏನಾಗಿದೆ ಮೊದಲು ಈಗ ನಾಗೇಂದ್ರ ಅವ್ರ ರಾಜೀನಾಮೆ ಆಯ್ತು ಅದಾದ್ಮೇಲೆ ರಾಜಣ್ಣ ಅವ್ರ್ ಆಯ್ತು ಕೆಲವ್ ಕಡೆ ವಾಲ್ಮೀಕಿ ಸಮುದಾಯ ಹಿನ್ನಡೆ ಆಯ್ತು ಎಲ್ಲ ಕಮಿಟಿ ವಾಯಿತ್ ನೋಡ್ಲಿಕ್ಕಾಗೋಲ್ಲ ಘಟನೆಗಳಾಗಿದೆ ಅದಕ್ಕಾಗಿ ಕೊಡ್ಲಿಕ್ ಬರ್ತು ಅಕ್ಕಾಗಿ ಅವ್ನ ಉದ್ದೇಶಪೂರ್ಕವಾಗಿ ಈಗ ಅಂತ ಕಾರಣಕ್ಕಾಗಿ ಆ ಸಂದರ್ಭ ತಕ್ಕಂಗೆ ಅದ ಆಕ್ಷನ್ ಆಗಿದೆ ಸಿಎಂ ಆಪ್ತಾರ ಟಾರ್ಗೆಟ್ ಮಾಡ್ಲಕ್ಕತ್ತಿದೆಯಾ ಇದನ್ನ ನೋಡಬೇಕ ಬಂದ್ ಹೇಳ್ತ ಹೇಳಲ್ಲ ಅವರೇ ಮುಂದಿನ ದಿನಗಳಲ್ಲಿ ಹೇಳ್ತ ಹೇಳ್ತಾರ ಕಾ ಅಂತ ನೋಡೋಣ ಏನ್ ಹೇಳ್ತಾರೆ ಏನ್ ಮಾಡ್ತಾರೆ ಅಂತ ಅವರು ಬಹಿರಂಗವಾಗಿ ಸಿದ್ಧರಾಮಯ್ಯನ ಪರೋ ಬ್ಯಾಟ್ ಇರ್ತಾ ಇದ್ರು ಮತ್ತೊಂದ್ ಕಡೆಗೆ ಇವು ಹೆಚ್ಚುವರು ಉಪ ಮುಖ್ಯಮಂತ್ರಿ ಆಗಬೇಕು ಸತಿ ಅತಿ ಒಳಗೂ ಅಂತ ಹೇಳ್ತಾ ಇದ್ರು ಹಿಂಗಾಗಿ ಎಲ್ಲೊಂದ್ ಸಿದ್ಧರಾಮಯ್ಯನ ಆಪ್ತಾರ ಧ್ವನಿ ಎರಡು ದೊಡ್ಡ ಪ್ರಯತ್ನ ನಡೀತಾ ಇದೆಯಾ ಅಂತ ನೋಡಿ ರಾಜಕೀಯ ಎಲ್ಲ ಈ ಇದ್ದೇ ಸ್ವಾಭಾವಿಕ ನೋಡಿದ್ರೆ ನಾವು ಹೆಜ್ಜೆ ಇಡ್ಬೇಕಂತ ಹೇಳಿದ್ವಿ ಇದ್ದೇ ಕೂಡ ಹ್ಮ್ ಇದೆಲ್ಲ ಒಬ್ಬರ ಮೇಲೆ ಒಬ್ಬರದು ಇದ್ದೇ ಇರ್ತದೆ ಹುಷಾರಾಗಿರ್ಬೇಕು ರಾಜಕೀಯ ಇಲ್ಲಿ ನಾವು ಸ್ವಲ್ಪ ತಂದ್ರೆ ಇದು ಅಂತ ಘಟನೆಗಳ ಆಗ್ತಾವ ಎಲ್ಲಾ ರೀತಿಯಿಂದ ನಾವು ಬಿಗಿಯಾಗಿರ್ಬೇಕು ಅಷ್ಟೇ ಯಾವಾಗ್ಲೂ ಸಾಮಾಜಿಕ ನ್ಯಾಯ ಅಂತಾರೆ ಅದ್ರಿಗೂ ನೋಟಿಸ್ ಕೊಟ್ಟು ವಿವರಣೆ ಕೇಳಿ ಅನಂತರ ಒಂದು ಅರ್ಥ ಇರ್ತಿತ್ತಲ್ಲ ಏಕಾಏಕಿ ಒಬ್ಬ ಸಚಿವರನ್ನ ಈ ರೀತಿ ಎಕ್ಸ್ಪ್ಲೇನ್ ಮಾಡೋದು ಈಗ ಎಕ್ಸ್ಪ್ಲೈನ್ ಆದ್ರೂ ಸ್ಪಷ್ಟೀಕರಣ ಕೊಡ್ಲಿಕ್ಕೆ ಏನಾಗಿದೆ ಅಂತ ಹೇಳಲಿಕ್ಕೆ ಅವ್ರಾಗಿದ್ದಾರೆ ಅಲ್ಲಿ ಕೊಡ್ತಾರೆ ಕೊಟ್ಟಬೇಕ ವಾತಾವರಣ ತಿಳಿಯಾಗಬಹುದು ಮತ್ತೆ ಸರಿ ಆಗ್ಬೋದು ಅಷ್ಟೆಲ್ಲ ವಿಪಕ್ಷಗಳು ಕಾಂಗ್ರೆಸ್ ಅಲ್ಲಿ ಸತ್ಯ ಮಾತಾಡೋರು ಉಳಗಾಲ ಇಲ್ಲ ತರದಲ್ಲಿ ಟೀಕೆ ಮಾಡ್ತಾ ಇದಾರೆ ಇಲ್ಲ ಇದಕ್ಕೆ ಇರೋದು ಪಕ್ಷದವ್ರದ್ದು ಏನ್ ಪಾತ್ರ ಅವಶ್ಯಕತೆ ಇಲ್ಲ ಯಾಕಂದ್ರೆ ನಮ್ ಇಂಟರ್ನಲ್ ಪ್ರಾಬ್ಲಮ್ ಇದು ನಮ್ಮ ಪಕ್ಷದ ಡಿಸಿಷನ್ ಅದು ಸೊ ನಮ್ಮ ಪಕ್ಷಕ್ಕೆ ಹೇಳ್ತಾರೆ ಅದೇ ನಾವ್ ಡ್ಯೂಟಿ ಹೇಳ್ತಾರೆ ಹೇಳಿ ಯಾಕೆ ರಾಜೀನಾಮೆ ಕೊಟ್ಟು ಹೇಳಬೇಕಲ್ಲ ಸದನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ ಆಗ್ಬೋದು ರಾಜಕೀಯ ಇವತ್ತು ಹಿಂಗೆ ಇರೋದಿಲ್ಲ ಇವತ್ತ ನಾಳೆ ಇರೋದಾ ಸೊ ಅಲ್ಲಿ ಹೋಗಿ ಹೇಳಿ ಕನ್ವಿನ್ಸ್ ಮಾಡ್ದಂಗೆ ವಾತಾವರಣ ತಿಳಿಯತ್ತೆ ಅಲ್ಲಿ ಅವರಿಗೆ ನಾವೆಲ್ಲ ನೋಡಬೇಕಷ್ಟ ಕಾಂಗ್ರೆಸ್ ನ ಉಂತ ಮಾಡ ಈ ರೀತಿಯಾಗಿ ಸುರಾಮಯ್ಯ ಹತ್ತಿರ ಟಾರ್ಗೆಟ್ ಮಾಡ್ತಾ ಇರೋ ವಿಜನಕ್ ಸೆಟ್ಲ್ಮೆಂಟ್ಗಳು ಅಂತ ಅದೆಲ್ಲ ಹೇಳ್ಲಿಕ್ ಆಗೋಲ್ಲ ಅದೇ ಹುಷಾರಾಗಿರ್ಬೇಕಂತ ತಿಳಿದಲ್ಲ ರಾಜಕೀಯದಲ್ಲಿ ಇದೇ ಇರೋದೇನೋ ನಾ ಎಚ್ ನಮ್ ಪಾಲ್ ಹುಷಾರಿದ್ರೆ ಇಂಥ ಪಕ್ಷದ ನಿರ್ಧಾರ ಪಕ್ಷದ ನಿರ್ಧಾರ ಯಾರು ಇರೋದು ಹೋಗ್ಲಿಕ್ಕೆ ಆಗೋಲ್ಲ ನಾವೆಲ್ಲ ಅದನ್ನ ಒಬೇ ಮಾಡ್ಬೇಕಂತ ಹೇಳಿದ್ರೆ ಅವ್ರು ಅದ್ನ ಹೇಳಿ ನಿಮ್ ಮುಂದ ಪ್ರಶ್ನೆ ಅದ್ನ ಹೇಳಿದಾರೆ ಒಬೆ ಮಾಡ್ತೀವಿ ಕನ್ವಿನ್ಸ್ ರಾಜಣ್ಣ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ಲಿಲ್ಲ ಕೊಡೋಣ ಈ ತರ ಬೇಡ ಪ್ರಯತ್ನ ಮಾಡ್ಲಿಕ್ಕೆ ಅದಕ್ಕೆ ಗೊತ್ತಿಲ್ಲ ಅದು ಅದ್ರ ಬಗ್ಗೆ ನಮಗೆ ಅವರು ಹಾಗೆ ಪಕ್ಷದ ನಿರ್ಧಾರ ಎಲ್ಲರಿಗೂ ಅಂತಿಮ ಮಾತಾಡ್ತಾರೆ ಪಾಲಿಸುವಂತ ಅವ್ರು ಕೂಡ ಜನರು ಹೇಳಿದ್ವಿ